K S R T C bus steering ರಾಡ್ ಕಟ್ ಆಗಿ ಕಂದಕಕ್ಕೆ ಉರುಳಿದ ಬಸ್. ಹಿಪ್ಪರಗಿ ಗ್ರಾಮದ ಹೊರವಲಯದಲ್ಲಿ ನಡೆದ ಘಟನೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಕೂದಲೆಳೆಯ ಅಂತರದಲ್ಲಿ ಪಾರಾದ ಪ್ರಯಾಣಿಕರು. ಜಮಖಂಡಿಯಿಂದ ಅಥಣಿ ಕಡೆಗೆ ಬಸ್ ಹೋಗುವಾಗ ಹಿಪ್ಪರಗಿ ಡ್ಯಾಂ ಹತ್ತಿರ ಏಕಾಏಕಿ ಸ್ಟೇರಿಂಗ್ ರಾಡ್ ಕಟ್ಟಾಗಿ ಚಾಲಕನ ನಿಯಂತ್ರಣ ತಪ್ಪಿ ಕಂದಕಕ್ಕೆ ಉರುಳಿದ ಬಸ್. ಚಾಲಕನ ಸಮಯ ಪ್ರಜ್ಞೆಗೆ ಪ್ರಯಾಣಿಕರು ಸೇಫ್ ಆಗಿ ಮತ್ತು ಅಲ್ಲೇ ಸಮೀಪದಲ್ಲಿ ಕ್ರಿಕೆಟ್ ಆಡುತ್ತಿರುವ ಮಕ್ಕಳು ಘಟನೆಯನ್ನು ಕಂಡು ಓಡಿ ಬಂದು ಬಸ್ಸಿನ ಗಾಜನ್ನು ಒಡೆದು ಪ್ರಯಾಣಿಕರನ್ನು ರಕ್ಷಿಸಿದ್ದಾರೆ ಎಂದು ಮಾಹಿತಿ ದೊರೆತಿದೆ. ಈ ಘಟನೆ ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಹುಡುಗರು ಹುಡ್ಕೋತಂದ ಕ್ರಿಕೆಟ್ ಆಡತ್ತಿರಂತ ಬಂದ ಮುಂದಿನ ಗ್ಲಾಸ್ ಹೊಡೆದ ಅಲ್ಲಿ ಪಾರ್ ಮಾಡ್ಯಾರ ಮಂದಿ.
ಹೋಗಿ ಬಿದ್ದತಿ, ಮುಂದೆ ಹೋಗಿ ಒಂದು ಬಡ್ಡಿ ನಿಂತೈತಿ. ಅದ್ರ ಹಂಗ ಜಾರಿ ಆ ಬಡ್ಡಿ ತಟ್ಟೈತೆ. ಅದನ್ನ ಮುಂದೆ ನಡಬಾರಕ್ ಬಂದು ಕಿಸಿದ ಸೀಟ್ ಕೇರಿ ಕಿಸಿ ಒಂದು ಆಧಾರ ಆಗೈತಿ. ಅಂದಾಗ ಉಳ್ದೈತ್ರಿ ಅದು. ಇಲ್ದ್ರ ಪಲ್ಟಿ ಆಪತ್ ಹೋಗೋದು.